ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬಜ್ಜಿ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, ರಶ್ಮಿ ಕಿಚನ್ ಟಿವಿಗೆ ಸ್ವಾಗತ. ಮೊದಲಿಗೆ 2 ಟೇಬಲ್ ಸ್ಪೂನಷ್ಟು ಒಣ ತೊಗರಿ ಕಾಳು, 1 ಟೇಬಲ್ ಸ್ಪೂನಷ್ಟು ಕಡಲೆಕಾಳು, 1 ಟೇಬಲ್ ಸ್ಪೂನಷ್ಟು ಕಾಬೂಲ್ ಕಡಲೆ, 1 ಟೇಬಲ್ ಸ್ಪೂನಷ್ಟು ಅಲಸಂದೆ ಕಾಳು, ಹಾಗೆ 1 ಟೇಬಲ್ ಸ್ಪೂನಷ್ಟು ಹೆಸರು ಕಾಳನ್ನ ಹಾಕ್ಬಿಟ್ಟು ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಇದಕ್ಕೆ ಬಿಸಿನೀರನ್ನು ಹಾಕ್ಬಿಟ್ಟು ಒಂದು 2 ಅವರ್ ನೆನೆಸಿದ್ರೆ ಸಾಕಾಗುತ್ತೆ. ಇಲ್ಲ ಅಂದರೆ ಓವರ್ ನೈಟ್ ಕೂಡ ತಣ್ಣೀರಲ್ಲಿ ನೆನೆಸ್ಬೋದು. ಕಾಳುಗಳನ್ನು ನೀರಲ್ಲಿ ನೆನೆಸ್ಬಿಟ್ಟು ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬೆಂದು ಬರುತ್ತೆ. ಇವಾಗ ಸೊಪ್ಪುಗಳಲ್ಲಿ ಮೊದಲಿಗೆ ಪುಡ್ಡಿ ಸೊಪ್ಪನ್ನು ತಗೊಂಡಿದ್ದೀನಿ. ಇದನ್ನ ಗೋಂಗೂರ ಸೊಪ್ಪು ಅಂತಲೂ ಕೂಡ ಕರೀತಾರೆ. ಎರಡನೇದಾಗಿ ಚಕೋತ ಸೊಪ್ಪನ್ನು ತಗೊಂಡಿದ್ದೀನಿ. ಇದು ಟೇಸ್ಟಲ್ಲಿ ಸ್ವಲ್ಪ ಹುಳಿಯಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಇನ್ನೊಂದು ಹುಳಿ ಸೊಪ್ಪು ಸಿಗುತ್ತೆ, ಹುಂಚಿಕೆ ಸೊಪ್ಪು ಅಂತ. ಅದನ್ನ ಮೌಂಟೇನ್ ಸ್ಪಿನಾಚ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಅದನ್ನ ಕೂಡ ಬಳಸ್ಕೋಬಹುದು. ಇನ್ನೊಂದು ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ, ಸ್ವಲ್ಪ ತಗೊಂಡ್ರೆ ಸಾಕು. ಸ್ವಲ್ಪ ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೀನಿ. ಇಷ್ಟು ಬೇಸಿಕ್ ಸೊಪ್ಪುಗಳನ್ನು ಹಾಕಿದ್ರೆ ಸಾಕಾಗುತ್ತೆ. ಇನ್ನೆರಡು ಸೊಪ್ಪು ನನಗೆ ಸಿಕ್ಕಿರ್ಲಿಲ್ಲ, ಅದನ್ನ ಕೂಡ ಸಿಕ್ಕಿದ್ರೆ ಹಾಕೊಳ್ಬಹುದು. ಒಂದು ಹುಣ್ಚಿಕೆ ಸೊಪ್ಪು, ಇನ್ನೊಂದು ಬತು ಅಂತ ಕರೀತಾರೆ ಹಿಂದಿಯಲ್ಲಿ, ಇಂಗ್ಲೀಷಲ್ಲಿ ವೈಲ್ಡ್ ಸ್ಪಿನಾಚ್ ಅಂತ ಕರೀತಾರೆ, ನಮ್ಮ ಕನ್ನಡದಲ್ಲಿ ಚಕ್ರವರ್ತಿ ಸೊಪ್ಪು ಅಂತ ಕರೀತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅದನ್ನ ಚಿರ್ಕಿ ಸೊಪ್ಪು ಅಂತ ಕರಿತೀವಿ. ಮೊದಲಿಗೆ ಎಲ್ಲ ಸೊಪ್ಪನ್ನ ನೀರಲ್ಲಿ 2 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರೆಲ್ಲ ಹೊರಟು ಹೋಗೋವರೆಗೂ ಒಂದು ಜರಡಿಯಲ್ಲಿ ಹಾಕಿಡಬೇಕು. ಆ ನಂತರ ಸಣ್ಣ ಸಣ್ಣದಾಗಿ ಸೊಪ್ಪನ್ನ ಕಟ್ ಮಾಡಬೇಕಾಗತ್ತೆ. ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿದ್ರೆ ಬೇಗ ಬೇಯುತ್ತೆ. ಹಾಗೆ ಬೆಂದ ನಂತರ ಅದನ್ನ ಮ್ಯಾಶ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಎಲ್ಲ ಸೊಪ್ಪನ್ನ ಅಂದಾಜಲ್ಲೇ ತಗೊಳ್ಬೇಕಾಗತ್ತೆ. ಪಾಲಕ್ ಮತ್ತೆ ಮೆಂತ್ಯ ಸೊಪ್ಪನ್ನ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. ಹಾಗೆ ಗೋಂಗೂರ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ತಗೊಂಡ್ರೆ ಹುಳಿ ಚೆನ್ನಾಗಿ ಬರುತ್ತೆ. 1 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಅಥವಾ ಶೇಂಗಾನ ಒಂದ್ಸಲ ನೀರಲ್ಲಿ ತೊಳೆದ್ಬಿಟ್ಟು ಒಂದು 15 ನಿಮಿಷ ನೆನೆ ಹಾಕಬೇಕು. ಕಾಳುಗಳಲ್ಲಿ ಮಿಕ್ಸ್ ಮಾಡಬಾರ್ದು ಇದನ್ನು. 2 ಟೇಬಲ್ ಸ್ಪೂನಷ್ಟು ಹಸಿ ಬಟಾಣಿ ಕಾಳನ್ನು ತಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ನೆನೆಸಿರ್ತಕ್ಕಂಥ ಕಡಲೆ ಬೀಜ, 1 ಪೀಸಷ್ಟು ಪೇರು ಅಥವಾ ಚೇಪೆಕಾಯಿನ ತಗೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಬೀನ್ಸ್, ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕ್ಯಾರೆಟ್, ಹಾಗೆ ಒಂದು ಬದನೆಕಾಯಿನ ಕಟ್ ಮಾಡಿಬಿಟ್ಟು ತಗೊಂಡಿದ್ದೀನಿ. ನೆನೆಸಿರ್ತಕ್ಕಂಥ ಕಾಳು, ಹಸಿ ಕಾಳು ಮತ್ತು ಸೊಪ್ಪನ್ನು ಸಪ್ರೇಟಾಗಿ ಬೇಯಿಸ್ತಾ ಇಲ್ಲ. ಇಲ್ಲಿ ಒಂದೇ ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಲಾಸ್ಟಿಗೆ ಅದಕ್ಕೆ ಒಗ್ಗರಣೆ ಹಾಕೋದು. ಇವಾಗ ನೆನೆಸಿರ್ತಕ್ಕಂಥ ಕಾಳುಗಳನ್ನು ಕುಕ್ಕರಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ನೀರು, ಈ ಅನ್ನ ಮಾಡಲಿಕ್ಕೆ 1 ಇಂಚಿನಷ್ಟು ನೀರು ಇಡ್ತೀವಲ್ಲ, ಅದೇ ರೀತಿ 1 ಇಂಚಿನಷ್ಟು ನೀರು ಮೇಲ್ಗಡೆ ಇದ್ರೆ ಸಾಕು ಕಾಳುಗಳನ್ನು ಬೇಯಿಸ್ಲಿಕ್ಕೆ. ನಂತರ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಸೊಪ್ಪನ್ನು ತೆಳುವಾಗಿ ಹಾಕಬೇಕು. ಸೊಪ್ಪು ಹುಳಿ ಇರುತ್ತೆ, ಕಾಳುಗಳು ಬೇಯೋದಿಲ್ಲ ಅಂತ ಅನ್ಕೊಳ್ಬೋದು, ಹಾಗೇನಿಲ್ಲ. ಕೆಳಗಡೆ ನೀರು ಹಾಕಿರ್ತೀವಿ, ಕಾಳುಗಳು ಚೆನ್ನಾಗಿ ಬೇಯುತ್ತೆ, ಸೊಪ್ಪು ಕೂಡ ಬೆಂದು ಬರುತ್ತೆ ಅದರಲ್ಲಿ. ಇವಾಗ ಕಡಲೆ ಬೀಜ ಮತ್ತು ಹಸಿ ಬಟಾಣಿನ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಸೊಪ್ಪಿನ ಮೇಲ್ಗಡೆನೆ ಹಾಕ್ಬೇಕು ಇದನ್ನೆಲ್ಲ. ಬೀನ್ಸ್, ಕ್ಯಾರೆಟ್, ಬದನೆಕಾಯಿ ಹಾಗೂ ಪೇರು ಅಥವಾ ಚೇಪೆಕಾಯಿನ ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಬಿಟ್ಟು ಹಾಕಿ, ಆನಂತರ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಅಂದ್ಕೊಳ್ಳಿ, ಅದನ್ನು ಹಾಕ್ಬಿಟ್ಟು ಮೇಲ್ಗಡೆ ಮುಚ್ಚಳನ ಮುಚ್ಚಿ ಒಂದು 5 ವಿಸಲ್ ಆಗೋವರೆಗೂ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಮೊದಲಿಗೆ ಫಸ್ಟ್ ವಿಸಲನ್ನು ಹೈ ಫ್ಲೇಮಲ್ಲಿ ಮಾಡ್ಕೊಂಡ್ಬಿಟ್ಟು ನಂತರ 4 ವಿಸಲನ್ನು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೇಕು. 1 ಇಂಚಿನಷ್ಟು ಹಸಿ ಶುಂಠಿನ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಹಾಗೆ 10ರಿಂದ 12 ಬೆಳ್ಳುಳ್ಳಿ ಎಸಳುಗಳನ್ನು ತರಿತರಿಯಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಹಾಗೆ 5ರಿಂದ 6 ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇದನ್ನು ಕೂಡ ತರಿತರಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇವಾಗ ಕಾಳು, ಸೊಪ್ಪು ಹಾಗೆ ಹಸಿ ಕಾಳುಗಳೆಲ್ಲ ಚೆನ್ನಾಗಿ ಬೆಂದಿದೆ. ಕಾಳುಗಳನ್ನು ರಾತ್ರಿ ಇಡೀ ನೆನೆ ಹಾಕಿದ್ರೆ 2ರಿಂದ 3 ವಿಸಲ್ ಆಗೋವರೆಗೂ ಬೇಯಿಸಿದ್ರೆ ಸಾಕು. 2 ಗಂಟೆ ಮುಂಚೆ ಬಿಸಿನೀರಲ್ಲಿ ನೆನೆ ಹಾಕಿದ್ರೆ 4ರಿಂದ 5 ವಿಸಲ್ ಆಗೋವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ಕಾಳುಗಳನ್ನು ನೆನೆ ಇಡ್ದೇನೆ ಇನ್ಸ್ಟಂಟಾಗಿ ಹಾಗೆ ಡ್ರೈ ಇರೋದನ್ನೇ ಹಾಕ್ಬಿಟ್ಟು ಮಾಡ್ತೀನಿ ಅಂದರೆ 8ರಿಂದ 9 ವಿಸಲ್ ಆಗೋವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ಎಲ್ಲ ಕಾಳು ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದನ್ನು ಸ್ಪೂನಿಂದಲೇ ಒಂದ್ಸಲ ಮ್ಯಾಶ್ ಮಾಡ್ಕೊಳ್ಬೇಕು. ಚಳಿಗಾಲದಲ್ಲಿ ಎಲ್ಲ ಸೊಪ್ಪು ತರಕಾರಿ ಜಾಸ್ತಿ ಸಿಗೋದ್ರಿಂದ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಳ್ಳ ಅಮಾವಾಸ್ಯೆ ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಭೋಗಿ ಹಬ್ಬದ ದಿನ ಈ ಬಜ್ಜಿ ಪಲ್ಯನ ವಿಶೇಷವಾಗಿ ತಯಾರಿಸ್ತೀವಿ. ಈ ಬಜ್ಜಿ ಪಲ್ಯಕ್ಕೆ ಒಗ್ಗರಣೆ ಹಾಕಲಿಕ್ಕೆ ಪಾತ್ರೆಯಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಸಿಡೋದಾದ ನಂತರ ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಪೇಸ್ಟ್ ಮಾಡಿದ್ವಲ್ಲ ಅದು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಕರಿಬೇವನ್ನು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಸ್ಪೂನಿಂದ ಮಿಕ್ಸ್ ಮಾಡಬೇಕು. ಖಾರದ ಅಂದಾಜು ಗೊತ್ತಾಗದೇ ಇದ್ದರೆ ಹಸಿಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಹುರ್ಕೊಂಡ್ಬಿಟ್ಟು ಆರಿದ ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಪೇಸ್ಟ್ ಮಾಡಿಟ್ಟು ಎಷ್ಟು ಬೇಕು ಖಾರನ ನೋಡ್ಬಿಟ್ಟು ಹಾಕ್ಕೊಳ್ಬೋದು. ಇವಾಗ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಒಗ್ಗರಣೆನ ಬಜ್ಜಿ ಪಲ್ಯಕ್ಕೆ ಸೇರಿಸಿದ್ರೆ ಉತ್ತರ ಕರ್ನಾಟಕದ ವಿಶೇಷವಾದ ಬಜ್ಜಿ ಪಲ್ಯ ರೆಡಿಯಾಗಿರುತ್ತೆ. ಈ ಬಜ್ಜಿ ಪಲ್ಯನ ಜೋಳದ ಮತ್ತು ಸಜ್ಜೆಯ ಕಡುಬಿನ ಜೊತೆ ಹಾಗೆ ಜೋಳದ ಮತ್ತು ಸಜ್ಜೆಯ ಖಡಕ್ ರೊಟ್ಟಿ ಜೊತೆ ತಿಂದರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಬಜ್ಜಿ ಪಲ್ಯ ರೆಡಿಯಾಗಿರುತ್ತೆ. ಬಜ್ಜಿ ಪಲ್ಯ ಸ್ವಲ್ಪ ತಿಳಿಯಾಗಿ ಬೇಕು ಅಂದರೆ ಮೇಲ್ಗಡೆ ಬಿಸಿನೀರನ್ನು ಕಾಯಿಸ್ಬಿಟ್ಟು ಹಾಕ್ಕೊಳ್ಬೋದು. ಹಾಗೆ ಹುಳಿ ಅಡ್ಜಸ್ಟ್ ಮಾಡಲಿಕ್ಕೆ ಹುಣಸೆ ಹಣ್ಣಲ್ಲ, ಹುಣಸೆಕಾಯಿನ ಒಂದು ಸ್ಟೀಲ್ ಪಾತ್ರೆಯಲ್ಲಿ ನೀರಲ್ಲಿ ಕುದಿಸ್ಬಿಟ್ಟು ಅದರಿಂದ ಹುಳಿನ ತೆಗೆದ್ಬಿಟ್ಟು ಹುಳಿ ನೋಡ್ಬಿಟ್ಟು ಹಾಕೊಳ್ಬೋದು. ಈ ಬಜ್ಜಿ ಪಲ್ಯ ಇನ್ನೂ ಸ್ವಲ್ಪ ಟೇಸ್ಟಿಯಾಗಿ ಮಾಡಲಿಕ್ಕೆ ಇನ್ನೂ ಕೆಲವಷ್ಟು ಸಾಮಗ್ರಿಗಳನ್ನು ಸೇರಿಸ್ಕೊಳ್ಬೋದು. ಮೊದಲಿಗೆ ಶೇಂಗಾ ಪುಡಿ, ಶೇಂಗಾನ ಹುರಿದ್ಬಿಟ್ಟು ಪುಡಿ ಮಾಡಿರುವಂಥದ್ದು, ಜಾಸ್ತಿ ಹಾಕೋದೇನು ಬೇಡ, ಸ್ವಲ್ಪ ಹಾಕಿದರೆ ಸಾಕು. ಆಮೇಲೆ ಕಾರಳು ಅಥವಾ ಗುರಳ್ಳು ಅಥವಾ ಹುಚ್ಚಳಿನ ಪುಡಿ, ಇದನ್ನು ಕೂಡ ಹುರಿದ್ಬಿಟ್ಟು ಪುಡಿ ಮಾಡಿರೋದು. ಬಜ್ಜಿ ಪಲ್ಯ ಸ್ವಲ್ಪ ತಿಳಿಯಾಗಿದ್ರೆ ಅದನ್ನು ಗಟ್ಟಿ ಮಾಡಲಿಕ್ಕೆ ಸಜ್ಜೆ ಹಿಟ್ಟನ್ನು ನೀರಲ್ಲಿ ಕಲಸ್ಬಿಟ್ಟು ಹಾಕೊಳ್ಬೇಕು. ಸೀಸನ್ನಲ್ಲಿ ಈ ತೊಗರಿ ಹಾಗೆ ಕಡಲೆ ಇವೆಲ್ಲ ಹಸಿ ಕಾಳುಗಳು ಸಿಗುತ್ತೆ. ಹಸಿ ಕಾಳುಗಳು ಸಿಕ್ಕಿದ್ರೆ ಒಣ ಕಾಳುಗಳು ಹಾಕೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ಹಸಿ ಕಾಳುಗಳು ಸಿಗದೇ ಇದ್ರೆ ಒಣ ಕಾಳುಗಳನ್ನು ಬಳಸ್ಕೊಳ್ಬೋದು. ಮಡಿಕೆ ಕಾಳು, ಹುರುಳಿಕಾಳು ಹಾಗೆ ಬಟಾಣಿ ಕಾಳುಗಳನ್ನು ಹಾಕ್ಕೊಳ್ಬೋದು. ಹಾಗೆ ಈ ನಮ್ಮ ಕಡೆ ಸುಲ್ಗೈ ಅಂತೀವಿ, ಅದನ್ನು ಕೂಡ ಹಾಕ್ಕೊಳ್ಬೋದು. ಹಸಿ ಕಡಲೆ ಹಾಗೆ ಹಸಿ ತೊಗರಿ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಅವರೆಕಾಯಿ ಬೆಂಗಳೂರು ಕಡೆ ಜಾಸ್ತಿ ಸಿಗುತ್ತೆ. ಇದರ ಕಾಳುಗಳನ್ನು ಬಳಸ್ಬಿಟ್ಟು ಸಿಪ್ಪೆನ ತೆಗೆದುಬಿಡಬೇಕು. ಹಾಗೆ ಈ ಚಪ್ಪರದ ಅವರೆಕಾಯಿಗಳನ್ನು ಬಳಸ್ಕೊಳ್ಬೋದು ಸಿಪ್ಪೆ ಸಮೇತ. ಹಾಗೆ ಹಸಿ ಕಾಯಿ ಟೊಮೆಟೊನ ಹಾಕ್ಕೊಳ್ಬೋದು. ಹಾಗೆ ಈ ನಮ್ಮ ಕಡೆ ಹೆಸರುಗಾಯಿ ಅಂತೀವಿ ಅಥವಾ ಸೋರೆಕಾಯಿನ ಹಾಕ್ಕೊಳ್ಬೋದು. ಹಾಗೆ ಹುಳಿ ಬಾರೆ ಹಣ್ಣನ್ನು ಹಾಕ್ಕೊಳ್ಬೋದು. ಆಗಲೇ ಹೇಳ್ದಾಗೆ ಈ ಹಸಿ ಹುಣಸೆಕಾಯಿನ ಕೂಡ ಬಳಸ್ಕೊಳ್ಬೋದು. ಇದನ್ನು ಹುಣಸೆಕಾಯಿ ಸೊಪ್ಪು ಅಂತ ಕರಿತೀವಿ. ಹಾಗೆ ಇದನ್ನು ಬತ್ವಾ ಅಥವಾ ವೈಲ್ಡ್ ಸ್ಪಿನಾಚ್ ಅಥವಾ ಚಕ್ರವರ್ತಿ ಸೊಪ್ಪು ಅಥವಾ ಚಿರ್ಕಿ ಸೊಪ್ಪು ಅಂತ ಕರಿತೀವಿ. ಹಾಗೆ ಇದನ್ನು ಕಡಲೆ ಸೊಪ್ಪು ಅಂತ ಕರಿತೀವಿ, ಇದನ್ನು ಹಾಕ್ಕೊಳ್ಬೋದು. ಹಾಗೆ ಸ್ಪ್ರಿಂಗ್ ಆನಿಯನ್ ಅಥವಾ ಹಸಿ ಈರುಳ್ಳಿ, ಹಾಗೆ ಹಸಿ ಬೆಳ್ಳುಳ್ಳಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಈ ಬಜ್ಜಿ ಪಲ್ಯ ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ಇನ್ನು ಕೆಲವರು ಕೆಲವೊಂದು ಪದಾರ್ಥಗಳನ್ನು ಹಾಕ್ತಾರೆ. ಈ ಎಲ್ಲ ಪದಾರ್ಥಗಳನ್ನು ಹಾಕೋ ಅವಶ್ಯಕತೆ ಇಲ್ಲ. ತೊಗರಿ ಬೇಳೆ, ಕಡಲೆಬೇಳೆ, ಹೆಸರು ಬೇಳೆ, ಉದ್ದಿನ ಬೇಳೆ, ಹಾಗೆ ಚನ್ನಂಗಿ ಬೇಳೆ, ಈ ಎಲ್ಲ ಬೇಳೆಗಳನ್ನು ಹಾಕೋ ಅವಶ್ಯಕತೆ ಇರೋದಿಲ್ಲ. ತೊಗರಿ, ಕಡಲೆ, ಹೆಸರು ಈ ಎಲ್ಲ ಕಾಳುಗಳನ್ನು ಹಾಕಿರ್ತೀವಿ. ಅದರದ್ದು ಮತ್ತೆ ಬೇಳೆ ಕಾಳುಗಳು ಹಾಕೋದೇನು ಬೇಡ. ಕಾಳುಗಳನ್ನು ಹಾಕಿ ಹಾಕಿ ಅದ್ರ ಬೇಳೆ ಕಾಳುಗಳನ್ನು ಹಾಕಿದರೆ ಪಲ್ಯ ಟೇಸ್ಟ್ ಹಾಳಾಗ್ಬಿಡುತ್ತೆ. ಎಳ್ಳು, ರಾಜ್ಮಾ ಇದನ್ನು ಕೂಡ ಹಾಕೋದೇನು ಬೇಡ. ಹಾಗೆ ಇಂಗನ್ನು ಹಾಕೋದೇನು ಬೇಡ. ಬೆಳ್ಳುಳ್ಳಿ, ಶುಂಠಿ ಹಾಕಿರ್ತೀವಿ. ಹಾಗೆ ಇಂಗ್ ಹಾಕೋದ್ರಿಂದ ಮತ್ತೆ ಟೇಸ್ಟ್ ಹಾಳಾಗ್ಬಿಡುತ್ತೆ. ಹೀರೆಕಾಯಿ ಮತ್ತು ಈ ತುಪ್ಪದ ಹೀರೆಕಾಯಿ ಅಂತ ಅಂತೀವಿ, ತಿಪ್ರಿಕಾಯಿ ಅಂತ, ಅದನ್ನು ಕೂಡ ಹಾಕೋದೇನು ಬೇಡ. ಹಾಗೆ ಸೌತೆಕಾಯಿ ಹಾಕ್ತಾರೆ ಇನ್ನು ಕೆಲವೊಬ್ರು. ಹಾಗೆ ಈ ತೊಂಡೆಕಾಯಿನ ಹಾಕ್ತಾರೆ, ಅದನ್ನು ಕೂಡ ಹಾಕೋದೇನು ಬೇಡ. ಚವಳಿಕಾಯಿ, ಬೆಂಡೆಕಾಯಿ, ದಪ್ಪ ಮೆಣಸಿನ್ಕಾಯಿ ಅಥವಾ ಡಬ್ಬು ಮೆಣಸಿನ್ಕಾಯಿ, ಮೂಲಂಗಿ, ಆಲೂಗಡ್ಡೆ, ಗೆಣಸು, ಬೀಟ್ರೂಟ್, ನವಿಲುಕೋಸು, ಈರುಳ್ಳಿ, ಹಣ್ಣು ಟೊಮ್ಯಾಟೊ, ಹಾಗೆ ಎರಡು ರೀತಿಯ ಸಿಹಿ ಬಾರೆಹಣ್ಣು, ಸಬ್ಬಸಿಗೆ ಸೊಪ್ಪು, ಹರಿವೆ ಸೊಪ್ಪು, ಹಾಗೆ ರಾಜಗಿರಿ ಸೊಪ್ಪು ಇದನ್ನು ಹಾಕ್ತಾರೆ. ಈ ಎಲ್ಲ ಹಾಕೋದ್ರಿಂದ ಬಜ್ಜಿ ಪಲ್ಯ ಟೇಸ್ಟ್ ತುಂಬಾನೇ ಹಾಳಾಗ್ಬಿಡುತ್ತೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.